ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಇ ಟಿ ಮಾಡುವಂಥ ನಮಸ್ಕಾರಗಳು. ಜೀವನದಲ್ಲಿ ಧೈರ್ಯ ಅನ್ನುವಂಥದ್ದು ನಮಗೆ ಇರಬೇಕು. ಆ ಧೈರ್ಯ ನಮ್ಮನ್ನು ಮುನ್ನಡೆಸ್ತದೆ. ಆ ಧೈರ್ಯದಿಂದಲೇ ಏನನ್ನಾದರೂ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ತಿಳಿಸ್ತಾ, ಒಂದೊಂದು ಸಾರಿ ವೈರಿಗಳೇ ನಾವು ಹೆದರಿ ಹಿಂದೆ ಸರಿಯುವುದುಂಟು. ಅದಕ್ಕೆ ನಾನು ನನ್ನ ನನ್ನದೊಂದು ಚುಟುಕನ್ನು ಬರೆದಿದ್ದೀನಿ. ಹೆದರಿಸುವುದು ಅವ್ರ ಕೆಲಸ, ಎದುರಿಸಿ ನಿಲ್ಲುವುದು ನಿನ್ನ ಕೆಲಸ. ಹೆದರಿಸುವುದು ಅವ್ರ ಕೆಲಸ, ಎದುರಿಸಿ ನಿಲ್ಲುವುದು ನಿನ್ನ ಕೆಲಸ. ಭಯದಲ್ಲಿ ಬದುಕಬಾರ್ದು, ಭಯದಲ್ಲಿ ಬದುಕಬಾರ್ದು, ಜಯದಲ್ಲಿ ಜೀವಿಸಬೇಕು. ಭಯದಲ್ಲಿ ಬದುಕಬಾರ್ದು, ಜಯದಲ್ಲಿ ಜೀವಿಸಬೇಕು. ಭಯಪಟ್ರ ಭಯಪಟ್ರ ಸೋಲು ಖಚಿತ, ಭಯಪಟ್ರ ಸೋಲು ಖಚಿತ. ಧೈರ್ಯದಿಂದ ಮುನ್ನುಗ್ಗಿದ್ರ, ಧೈರ್ಯದಿಂದ ಮುನ್ನುಗ್ಗಿದ್ರ ಅದು ಗೆಲುವು ನಿಶ್ಚಿತ, ನಿಶ್ಚಿತ, ನಿಶ್ಚಿತ ಅನ್ನುವಂಥದ್ದನ್ನು ಹೇಳ್ತಾ, ಇಲ್ಲಿ ಧೈರ್ಯ ಅನ್ನೋದಿದ್ರೆ ಎಲ್ಲವನ್ನು ಜಯಿಸಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಹೇಳ್ತಾ ನನ್ನೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.